ಈಗ ಗೊರಗುಂಟೆ ಪಾಳ್ಯಕ್ಕೆ ಹೋಗ್ತಾ ಇದೀವಿ. ಆಂಟಿ ಮನೇಲಿ ಜಾತ್ರೆ ಇದೆ, ಊರಬ್ಬ ಗರ್ಗುಂಟೆ ಪಾಳ್ಯದಲ್ಲಿ. ಸೊ ಅದಕ್ಕೆ ಅಲ್ಲಿ ಹೋಗ್ತಾ ಇದೀವಿ. ಬನ್ನಿ ಹೇಗಾಗುತ್ತೆ ಏನು ಅಂತ. ನೈಟ್ ಅಲ್ಲೇ ಹೋಗೋಣ ಅಂತ ಅನ್ಕೊಂಡಿದ್ದು. ನಾನು ಈ ಒಂದು ಬಟ್ಟೆ ಎಲ್ಲ ಏನು ಪ್ಯಾಕಿಂಗ್ ಮಾಡಿರ್ಲಿಲ್ಲ. ಸೊ ಅದೆಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗೋಕ್ಕೆ ಲೇಟ್ ಆಗುತ್ತಲ್ಲ ಅಂತ ಬೆಳಗ್ಗೆ ಎದ್ದು ಪ್ಯಾಕ್ ಮಾಡಿದ್ದು ಬಂದಿದ್ದು ಅಷ್ಟೇ. ನಾನು ಟಿಫನ್ ಎಲ್ಲ ಏನೂ ತಿಂದಿಲ್ಲ. ಮಗನ ಕ್ರಿಕೆಟ್ ಕ್ಲಾಸ್ಗೆ ಹೋಗಿದ್ದ, ಅವನು ಹಂಗೆ ಪಿಕ್ ಮಾಡ್ಕೊಂಡು ಹಸ್ಬೆಂಡ್ ಹೋಗುವಾಗ ಕ್ರಿಕೆಟ್ ಕ್ಲಾಸ್ ಬಿಟ್ಟು ಹೋಗಿದ್ರು. ನಾವು ಬರುವಾಗ ಕರ್ಕೊಂಡು ಬರ್ತಾ ಇದೀವಿ. ನೋಡೋಣ ಹೇಗಾಗುತ್ತೆ ಊರಬ್ಬ ಇವತ್ತಲ್ಲಿ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಮಗನ ಕೆಲಸ ನೋಡಿ ಇಲ್ಲಿ.
ಕುಯ್ ಕುಯ್ ಅಂತ ನಾನು
ಮಳೆ ಹೆಂಗೋ ಬೆಳಗ್ಗೆನೆ ಜೋರ್ ಮಳೆ ಅಂತ ನಿಂತ್ಬಿಟ್ಟಿದೆ, ಮಳೆ ಏನಿಲ್ಲ ಈಗ.
ಹತ್ತು ರೂಪಾಯಿ ಆಕ್ಟಿಂಗ್ ಮಾಡೋಣ ಅಂದ್ರೆ ನೂರು ರೂಪಾಯಿ ಆಕ್ಟಿಂಗ್ ಮಾಡ್ತಿಲ್ಲ ನೀನು. ಸಖತ್ತಾಗಿ ಆಕ್ಟಿಂಗ್ ಮಾಡ್ತೀಯಣ್ಣ.
ನಿಜವಾಗ್ಲೂ ತಗಲ್ತು.
ಶಕ್ತಿಯಿಂದ ಕಾಲೇಜ್ಗೆ ಸ್ವತಂತ್ರವಾಗಿ ಪ್ರಯಾಣಿಸ್ತಿದೀನಿ. ಸಿದ್ದರಾಮಯ್ಯನವ್ರ ಸರ್ಕಾರ ವರ್ಷಕ್ಕೆ ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ಐದು ಗ್ಯಾರಂಟಿಗೆ ಖರ್ಚು ಮಾಡ್ತಿದೆ. ಇದಷ್ಟೇ ಅಲ್ಲ, ವಿಜಯನಗರದ ಹೊಸಪೇಟೆಯಲ್ಲಿ ಮೇ ಇಪ್ಪತ್ತರಂದು ನಡೆಯಲಿರುವ ಸರ್ಕಾರದ ಎರಡು ವರ್ಷಗಳ.
ರೋಡ್ಗಳಿಗೆ ಹಾಕಿದ್ದಾರೆ.
ಆ ಗೊರಗುಂಟೆ ಪಾಳ್ಯಕ್ಕೆ ಹೋದ್ವಿ. ಹೋಗೋಷ್ಟರಲ್ಲಿ ಅಮ್ಮ ಆಂಟಿ ಎಲ್ಲ ಸೇರಿಕೊಂಡು ತಂಬಿಟ್ಟಿಗೆಲ್ಲ ರೆಡಿ ಮಾಡಿದರು. ಸಖತ್ತಾಗಿ ಬಂದಿತ್ತು ತಂಬಿಟ್ಟು ಮಾತ್ರ, ತುಂಬ ಚೆನ್ನಾಗಿತ್ತು. ಸೊ ಅಮ್ಮ ತಂಬಿಟ್ಟು ಮಾಡೋಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಸೊ ಎಲ್ಲರೂ ಇದ್ದರು, ನನ್ನ ತಮ್ಮಂದರು ನನ್ನ ತಂಗಿ ಎಲ್ಲ ಕೂಡ ಬರೋಷ್ಟರಲ್ಲಿ ಜೋಲಿ ಎಲ್ಲ ರೆಡಿ ಮಾಡಿಟ್ಟಿದ್ದೆ ನನ್ನ ತಮ್ಮ ಮಗುಗೆ. ಸೊ ಬಂದು ಅವ್ನು ಮಲಗಿಸಿ ತಂಬಿಟ್ಟನ್ನೆಲ್ಲ ನಾನು ಹೆಲ್ಪ್ ಮಾಡಿಕೊಡ್ತಿದ್ದೆ, ಏನಾದರೂ ಹೆಲ್ಪ್ ಬೇಕಂದರೆ ತಂಬಿಟ್ಟೆಲ್ಲ ತಟ್ಟೋದು ಅದೆಲ್ಲ. ಸಖತ್ತಾಗಿ ಬಂದಿತ್ತು ತಂಬಿಟ್ಟು ಮಾತ್ರ. ಅಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ ತಂಬಿಟ್ಟು. ಕಡಲೆಪಪ್ಪು, ಕಡಲೆ ಬೀಜ, ಎಳ್ಳು ಇದೆಲ್ಲ ಹಾಕ್ಬಿಟ್ಟು ಮಾಡಿದರು. ಸೊ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ, ನಮಗೆ ಯಾವಾಗಾದರೂ ತೋರಿಸ್ತೀನಿ ನೆಕ್ಸ್ಟ್ ಟೈಮು.
ಈಗ ನನ್ನ ತಮ್ಮ ಆರತಿಗಳಿಗೆಲ್ಲ ರೆಡಿ ಮಾಡ್ತಾ ಇದ್ದಾನೆ. ಹೇಗ್ ಮಾಡ್ತಾರೆ ಅನ್ನೋದು ತೋರಿಸ್ತೀನಿ ಫೈನಲ್ ಆಗಿ.
ಮಲ್ಕೊಂಡಿದ್ದ.
ಇಲ್ಲಿ ಗೊರಗುಂಟೆಪಾಳ್ಯಲ್ಲಿ ಎಂಟು ದೇ ಹನ್ನೊಂದು ದೇವರೇನೋ ಬರುತ್ತೆ. ಎಂಟು ದೇವರಿಗೆ ತಂಬಿಟ್ಟು ದೀಪನ ಹಚ್ಚಬೇಕು ಅಂತ ಹೇಳ್ತಾಯಿದ್ರು. ತಂಬಿಟ್ಟೆಲ್ಲ ಮಾಡಿ ರೆಡಿ ಆಗಿತ್ತು. ಸೊ ಈಗ ನನ್ನ ತಮ್ಮ ಮಲ್ಲೇಶ್ವರಂಗೆ ಹೋಗಿ ಈ ಥರದ್ದು ಹೂವು ಎಲ್ಲ ತೊಗೊಂಡು ಬಂದಿದ್ದ. ಆ್ಯಕ್ಚುಲಿ ಆರತಿಗಳಂದರೆ ದೊಡ್ಡ ದೊಡ್ಡದಾಗಿ ಹೂವಿನ ಅಲಂಕಾರ ಆ ಥರ ಎಲ್ಲ ಮಾಡಿಸ್ತಾರೆ. ಆ ಥರ ಮಾಡಿಸ್ಬೇಕು ಅಂದ್ಕೊಂಡಿದ್ರು ಆಂಟಿ, ಬಟ್ ಆಗಲಿಲ್ಲ. ಲಾಸ್ಟ್ ಮೂಮೆಂಟಲ್ಲಿ ನಾನು ತಮ್ಮ ಎಲ್ಲ ಬಂದಿದ್ದು. ಸೊ ಅದಕ್ಕೆ ಸರಿ ಆಯಿತು, ಈ ಸತಿ ಸಿಂಪಲಾಗಿ ಮಾಡೋಣ, ನೆಕ್ಸ್ಟ್ ಟೈಮ್ ಚೆನ್ನಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಅವನು ಮಲ್ಲೇಶ್ವರಂಗೆ ಹೋಗಿದ್ದೆ. ಅವ್ನು ಸ್ವಲ್ಪ ಹೂವು ಎಲ್ಲ ತೊಗೊಂಡು ಬಂದಿದ್ದ. ಸಿಂಪಲಾಗಿ ಮಾಡಿಕೊಡ್ತೀನಿ, ತೊಗೊಂಡೋಗ್ರಿ ನೆಕ್ಸ್ಟ್ ಟೈಮ್ ನೋಡೋಣ, ಯಾಕೆಂದರೆ ಮಳೆ ಬರೋ ಥರ ಇತ್ತು. ಸೊ ಹೇಗಾಗುತ್ತೋ ಏನೋ, ಈ ಥರನೇ ಮಾಡೋಣ ಸಾಕು, ಸ್ವಲ್ಪ ಚೆನ್ನಾಗಿರತ್ತೆ ಇನೋವೇಟಿವ್ ಆಗಿ ಅಂತ ಅಂದ್ಬಿಟ್ಟು ಈ ಥರ ಮಾಡ್ದೆ. ಚೆನ್ನಾಗಿ ಕಾಣಿಸ್ತಿತ್ತು ಒಂಥರ. ಅಲ್ಲೆಲ್ಲ ತುಂಬ ದೊಡ್ಡ ದೊಡ್ಡದಾಗಿ ತುಂಬ ಚೆನ್ನಾಗಿ ಮಾಡ್ಕೊಂಬಂದಿರೆಲ್ಲ ಕೂಡ. ನಂಗೆ ಇದೊಂಥರ ಇಷ್ಟ ಆಯಿತು, ಒಂಥರ ಚೆನ್ನಾಗಿ ಬಂದಿತ್ತು. ಸೊ ಇಟ್ಟು ನೋಡ್ತಾ ಇದ್ವಿ ಈ ಥರ ಇರಲಿನಾ, ಹೇಗೆ ಕಾಣಿಸುತ್ತೆ ಏನು ಅಂತ ಅಂದ್ಬಿಟ್ಟು. ಈ ಥರ ಚೆನ್ನಾಗಿ ಅಂದರೆ ಕ ಚೆನ್ನಾಗಿ ಅನಿಸ್ತಿದೆ ಅಂದರೆ ಡಬಲ್ ಟೇಪ್ ಹಾಕಿ ಸ್ಟಿಕ್ ಮಾಡೋಣ ಅಂತ ಅಂದ್ಕೊಂಡು ಎಲ್ಲ ರೆಡಿ ಮಾಡ್ಕೋತೀವಿ. ಈ ಥರದ್ದು ಬುಟ್ಟಿಗಳಿತ್ತು. ಸೊ ಆ ಬುಟ್ಟಿಗೆ ಈ ಪರ್ಪಲ್ ಕಲರ್ ಫ್ಲವರ್ ಬರುತ್ತಲ್ಲ, ಅದನ್ನ ತೊಗೊಂಡು ಈ ವೈಟ್ ಕಲರ್ ಫ್ಲವರ್ ಏನು ಹೇಳ್ತಾರೆ ಅದ್ರ ನೇಮ್ಸೇ ನೆನ್ಪು ಬರ್ತಲ್ಲ ನನಗೆ, ಅದನ್ನೆಲ್ಲ ಸುತ್ತಬಿಟ್ಟು ದಾರ ಸುತ್ತಿ ಈ ಥರ ಮಾಡ್ಕೊಳೋವಂಥದ್ದು. ಸಿಂಪಲಾಗಿ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಇದು. ನಿಮಗೆ ಗ್ರ್ಯಾಂಡಾಗೆಲ್ಲ ಬೇಕಂದರೆ ಬೇರೆ ಥರ ಟ್ರೈ ಮಾಡ್ಬೋದು. ಆ್ಯಕ್ಚುಲಿ ಅಂದ್ಕೊಂಡ್ವಿ ನೆಟ್ ತಂದುಬಿಟ್ಟು ನೆಟ್ ಹಾಕಿ ಅದು ಉದ್ದುದ್ದಕ್ಕೆ ಮಾಡ್ತಾರಲ್ಲ ದೀಪಗಳನ್ನ, ಆ ಥರ ಮಾಡೋಣ ಅಂತ. ಬಟ್ ನೆಟ್ಟೆಲ್ಲ ತರೋಕ್ಕೆ ಟೈಮ್ ಇರಲಿಲ್ಲ ಆವತ್ತು. ನಾವು ಹೋಗೋಷ್ಟರಲ್ಲೇ ಲೇಟ್ ಆಗಿತ್ತು. ವಿಶ್ವ ಕೂಡ ನನ್ನ ಜೊತೆ ನೆನೆ ಇದ್ನಲ್ಲ ಅದಕ್ಕೋಸ್ಕರ. ಸೊ ಸಿಂಪಲಾಗಿ ಈ ಥರ ಮಾಡಿದ್ವಿ, ಬಟ್ ಚೆನ್ನಾಗಿ ಅನಿಸ್ತಾ ಇತ್ತು. ನನಗೆ ಇಷ್ಟ ಆಯಿತು, ಒಂಥರ ಚೆನ್ನಾಗಿದೆ ಅಂತ ಅನಿಸ್ತು. ಹೇಗೆ ಅನಿಸ್ತದೆ ಏನು ಅನ್ನೋದನ್ನ ನೀವು ಕಾಮೆಂಟ್ ಮಾಡಿ ತಿಳಿಸಿ. ಈ ಥರ ಎಂಟು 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 ಅಂದರೆ ನಾಲ್ಕು ಐದೇನೋ ಮಾಡಿದ ದೀಪಗಳು, ಬೇರೆ ದೀಪಗಳನ್ನ ಹಾಗೆ ಎತ್ಕೊಂಡು ಹೋಗಿದ್ವಿ. ಅದ್ರ ಜೊತೆ ಇಟ್ಬಿಟ್ಟು ಬೆಳಗೋ ಥರ ಮಾಡ್ಕೊಂಡ್ವಿ. ಒಂದೊಂದಕ್ಕೆ ಒಂದೊಂದು ಥರ ಡಿಸೈನ್ ಮಾಡೋಣ ಅಂತ, ಇನ್ನೊಂದಕ್ಕೆ ಸೇವಂತಿಗೆ ಹೂವು ಹಾಕ್ಬಿಟ್ಟು ಈ ರೀತಿ ಮಧ್ಯದಲ್ಲಿ ರೋಸ್ ಇಟ್ಬಿಟ್ಟು ಮಾಡೋಣ ಅಂತಂದೆ ನಾನು, ಚೆನ್ನಾಗಿ ಬರುತ್ತೆ ಅಂತ. ಸೊ ಓಕೆ, ಅದನ್ನು ಟ್ರೈ ಮಾಡೋಣ ಅಂತ ಅದನ್ನು ಟ್ರೈ ಮಾಡಿದ್ವಿ. ಸೊ ಚೆನ್ನಾಗಿ ಬಂತು. ಒಂದೊಂದಕ್ಕೆ ಒಂದೊಂದು ಥರ ಮಾಡಿದ್ವಿ, ಸಿಂಪಲಾಗಿ ಒಂಥರ ಚೆನ್ನಾಗಂತ ಅನಿಸ್ತು. ನನಗೆ ಆವತ್ತು ತುಂಬ ವಿಡಿಯೋನ ಮಾಡೋಕ್ಕಾಗಿಲ್ಲ. ಸ್ಟಾರ್ಟ್ ಮಾಡಿದೆ ನೀಟಾಗಿ ವಿಡಿಯೋ ಮಾಡ್ಕೋಬೇಕು ಅಂತ, ಬಟ್ ಆಗಲಿಲ್ಲ. ಎಷ್ಟಾಯಿತೋ ಅಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದೀನಿ. ಪಾಪು ಇರೋದ್ರಿಂದ ಅವನು ಗಲಾಟೆ ಮಾಡಿದಾಗ ಅಥವಾ ಅವ್ನು ಫೀಡ್ ಮಾಡೋದು ಏನೋ ಒಂದಿರುತ್ತೆ, ಅಥವಾ ಏನೋ ಒಂದು ಕೆಲಸ ಹಿಂಗೆ ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ಮಾಡ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಆ್ಯಕ್ಚುಲಿ ಟೂ ಡೇಸು, ಒಂದಿನ ಈ ದೀಪಗಳೆಲ್ಲ ಮಾಡಿ ತ್ರೀ ಡೇಸ್ ಏನೋದಿದು, ನಿನ್ನೆ ಎಲ್ಲ ಏನದು ಬೆಲ್ಲದ ಹಚ್ಚಿನ ದೀಪಗಳನ್ನ ಮಾಡಿದರು. ಇವತ್ತೆಲ್ಲ ತಂಬಿಟ್ಟು ದೀಪ, ನಾಳೆ ಎಲ್ಲ ಕುರಿ ಕೋಳಿ ಎಲ್ಲ ಕುಯ್ದು ನಾನ್ ವೆಜ್ ಊಟ ಮಾಡೋದು. ನನಗೆ ನಾನ್ ವೆಜ್ ಊಟದೆಲ್ಲ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ದೀಪಗಳದ್ದು ಮತ್ತು ಅಲ್ಲಿ ದೇವ್ರುಗಳಂತೂ ನೋಡೋಕ್ಕೆ ಎರಡು ಕಣ್ಣು ಸಾಲದು, ತುಂಬ ಜನ ಇದ್ದರು ಅಲ್ಲಿ. ಸೊ ಅಲ್ಲಿ ತುಂಬ ವಿಡಿಯೋನೂ ಮಾಡೋಕ್ಕಾಗಲಿಲ್ಲ. ನನ್ನ ತಮ್ಮ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಅಂತ ಕೊಟ್ಟಿದ್ದ, ಅದನ್ನೇ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಬಟ್ ದೀಪಗಳನ್ನ ಮಾತ್ರ ಒಬ್ರಿಗಿಂತ ಒಬ್ಬರು ತುಂಬ ಚೆನ್ನಾಗಿ ಮಾಡಿದರು. ಈಗ ಆಲ್ಮೋಸ್ಟ್ ದೀಪಗಳದ್ದೆಲ್ಲ ಮಾಡಿದ್ದು ಆಲ್ಮೋಸ್ಟ್ ಆಗಿತ್ತು. ಒಬ್ಬೊಬ್ಬರೇ ರೆಡಿ ಕೂಡ ಆಗ್ತಾಯಿದ್ರು. ರೆಡಿ ಆಗಬೇಕಲ್ಲ, ನನಗೂ ಕೂಡ ದೀಪ ಎತ್ಕೊಳ್ಳುವಂತೆ ಬಾ ಅಂತ ಹೇಳ್ತಾಯಿದ್ರು. ಮಳೆ ಬರಂಗಿದ್ರೆ ಬೇಡ, ಮಳೆ ಬಂದಿಲ್ಲ ಅಂದರೆ ಎತ್ಕೊ ನೀನು ದೀಪ ಅಂತ ಹೇಳ್ತಾಯಿದ್ರು. ನಾನು ಸ್ಯಾರಿ ಎಲ್ಲ ಏನೂ ಎತ್ಕೊಂಡು ಬಂದಿರಲಿಲ್ಲ, ನಾನು ಡ್ರೆಸ್ ಎತ್ಕೊಂಡ್ಬಂದಿದ್ದೆ ಅಷ್ಟೇ. ದೀಪ ಎಲ್ಲ ಎತ್ಕೊಂಡು ಹೋಗೋಕ್ಕಾಗಲ್ಲ ಪಾಪು ಇಟ್ಕೊಂಡು ಅಂತ. ಬಟ್ ನನ್ನ ತಮ್ಮ ಎಲ್ಲ ನಾವು ಎತ್ಕೊತೀವಿ ಪಾಪು, ನೀನು ದೀಪ ಎತ್ಕೋ ಅಂತ ಹೇಳ್ತಿದ್ರು. ಅದಕ್ಕೆ ಆಂಟಿದೆ ನಂದೇ ಸ್ಯಾರಿ ಹಾಕೋ ಯಾವ್ದಾದ್ರು ಅಂತ ಹೇಳಿದ್ರು. ಸರಿ ಓಕೆ ಅಂದ್ಬಿಟ್ಟು ಇದೆಲ್ಲ ಫಸ್ಟ್ ದೀಪಗಳನ್ನೆಲ್ಲ ರೆಡಿ ಮಾಡಿಬಿಡೋಣ, ಆಮೇಲೆ ರೆಡಿ ಆಗೋಣ ನಾವು ಕೂಡ ಅಂತ. ಬಟ್ ಅವತ್ತು ಲಕ್ಕಿಲಿ ಮಧ್ಯಾಹ್ನ ಜೋರಾಗಿ ಮಳೆ ಬಂತು, ತ್ರೀ ಟು ಫೋರು. ಆಮೇಲೆ ಮಳೆನೇ ಬರಲಿಲ್ಲ. ಇಲ್ಲಿ ಆಂಟಿ ಎಲ್ಲ ರೆಡಿಯಾಗಿ ದೀಪಗಳಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡ್ಕೋತಾ ಇದ್ದಾರೆ. ನನ್ನ ತಮ್ಮ ಇವನು ಎತ್ಕೊಂಡಿದ್ದಾರೆ. ಅವ್ನಿಗೆ ಯಾರೋ ಒಬ್ರು ಎತ್ಕೊಂಡಿದ್ರೆ ಆರಾಮಾಗಿ ಇದೋಗ್ತಾನೆ, ಏನು ಗಲಾಟೆ ಮಾಡೋದಿಲ್ಲ. ಇಲ್ಲ ನನ್ನ ತಂಗಿ ಮಗಳು ಅವಳು ನನಗೂ ಕೂಡ ಒಂದು ದೀಪ ಮಾಡು ಅಂದ್ಬಿಟ್ಟು ಚಿಕ್ಕ ಚಿಕ್ಕ ದೀಪಗಳನ್ನ ಎರಡು ಮಾಡ್ಕೊಂಡ್ವಿ. ನಾನು ಅಕಸ್ಮಾತ್ ಚಿಕ್ಕದಾಗಿದ್ದರೆ ಬೇರೆಯವ್ರ ಕೈಯಲ್ಲಿ ಕೊಡ್ಬೋದಲ್ಲ, ದೊಡ್ಡ ದೀಪ ಎತ್ಕೊಂಡ್ರೆ ಆಗಲ್ಲ ಅಂದ್ಬಿಟ್ಟು ನನಗೊಂದು ಅವ್ನಿಗೆ ಅವಳಿಗೊಂದು ಅಂತ ಚಿಕ್ಕ ಚಿಕ್ಕ ಪುಟ್ಟ ದೀಪಗಳನ್ನ ಮಾಡ್ಕೊಂಡ್ವಿ. ಪಾಪು ಗಲಾಟೆ ಮಾಡಿದ್ರೆ ಆ ಥರ ಎಲ್ಲ ಅಂದ್ಬಿಟ್ಟು ಪುಟ್ಟದು ಬುಟ್ಟಿಗೂ ಎರಡು ದೀಪಗಳನ್ನ ಮಾಡಿದ್ವಿ. ಚೆನ್ನಾಗಿ ಅನಿಸ್ತಿತ್ತು ನನಗೇನೋ, ಸಿಂಪಲ್ ಆಗಿದ್ರು ಚೆನ್ನಾಗಿದೆ ಅಂತ ಅನಿಸ್ತು. ನಿಮ್ಗೆ ಏನು ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ರೀತಿ ಇದ್ರೊಳಗೆ ಸ್ಟೀಲ್ದು ಬೌಲ್ಸ್ ಇಟ್ಟು ಅದರೊಳಗಡೆ ದೀಪ ಇಟ್ಟಿದ್ದು. ವಿಶ್ವಂಗೆ ಏನೇನೋ ಐಡಿಯಾ, ನಾನು ಹೇಳ್ತೀನಿ, ನಾನು ಅದೇ ನಾವೆಲ್ಲ ಅಂತಿದ್ವಿ ಉದ್ದಕ್ಕೆ ಮಾಡೋಣ ಚೆನ್ನಾಗಿ ಕಾಣಿಸುತ್ತೆ ಅಂತ. ಅವ್ನಿಗೆ ಎಲ್ಲರೂ ಅದೇ ಥರ ಮಾಡ್ತಾರೆ, ಇದು ಈ ಥರ ಮಾಡೋಣ ಚೆನ್ನಾಗಿ ಅನಿಸುತ್ತೆ, ಸಿಂಪಲ್ ಬೇರೆ ಥರ ಇರುತ್ತೆ, ಡಿಫ್ರೆಂಟಾಗಿ ಹಿಂಗೆ ಮಾಡೋಣ ಅಂತಂದ. ಸರಿ ಅವನಿಗೆ ಯಾಕೆ ಬೇಜಾರು, ಸರಿ ಇದೇ ಚೆನ್ನಾಗಿದೆ ಅಂತ ಮಾಡಿದ್ಮೇಲೆ ಅನಿಸು ಚೆನ್ನಾಗಿ ಕಾಣಿಸ್ತಾ ಇದೆ ಇದು ಕೂಡ ಅಂತ ಅಂದ್ಬಿಟ್ಟು. ಹಾಗೆ ಈ ರೀತಿ ಎಲ್ಲ ದೀಪಗಳಿಗೂ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಬತ್ತಿ ಎಲ್ಲ ಹಾಕಿ ಅಮ್ಮ ಮತ್ತು ಆಂಟಿ ಇದನ್ನೆಲ್ಲ ರೆಡಿ ಮಾಡ್ಕೋತಾಯಿದ್ರು. ಹೀಗೆ ಒಬ್ಬೊಬ್ಬರೇ ಒಂದೊಂದು ಕೆಲಸಗಳನ್ನ ಮಾಡಿಕೊಂಡು ಆಯಿತು.
ಹಾಗೆ ಅವತ್ತು ಆ್ಯಕ್ಚುಲಿ ನಾವು ಪ್ಲ್ಯಾನ್ ಮಾಡಿದ್ದು, ನನಗೆ ಮೂಗು ಚುಚ್ಚಬೇಕು ಅಂತ ತುಂಬ ಆಸೆ ಆಗ್ಬಿಟ್ಟಿತ್ತು ಯಾಕೋ ಇತ್ತೀಚೆಗೆ. ನಾನು ಪ್ರೆಗ್ನೆಂಟಲ್ಲಿದ್ದಾಗಿಂದನೇ ಹೇಳ್ತಾಯಿದ್ದೆ ಅಮ್ಮಂಗೆ ಮೂಗು ಚುಚ್ಚಿಸೋಣ ಮೂಗು ಚುಚ್ಚಿಸ್ತೀನಿ ಅಂತ. ಬಟ್ ಸರಿ ಆಯಿತು ಅಂತಾರೆ, ಹೋಗೋಣ ಅನ್ಕೋತೀನಿ, ನನಗೆ ಭಯ. ಮೊನ್ನೆ ಅಕ್ಷಯ ತೃತೀಯ ದಿವಸ ಹೋದೆಲ್ಲ ಅಲ್ಲಿ ಚಿಂತಾಮಣಿಗೆ ಆಚಾರಪ್ಪ ಅಂಗಡಿಯಲ್ಲಿ, ಅವತ್ತು ಚುಚ್ಚಿಸ್ತೀನಿ ಅಂತಂದೆ. ಅಮ್ಮ ಕರೀತಾರೆ ಅಂದರು, ನನಗೆ ಯಾಕೋ ಮತ್ತೆ ಭಯ ಆಗ್ಬಿಡ್ತು, ಬೇಡ ಬೇಡ ಅಂದ್ಬಿಟ್ಟೆ. ಮೊನ್ನೆ ನಮ್ಮ ತಂಗಿ ಕೂಡ ಚುಚ್ಚಿಸ್ಕೊಂಡಿದ್ಲು, ಅವಳಿಗೆ ಒಂದು ಸ್ವಲ್ಪ ಅಂದರೆ ಗನ್ ಶಾಟ್ ಥರ ಮಾಡಿಸ್ಕೊಂಡಿದ್ಲಂತೆ, ಸಖತ್ ನೋವಾಗುತ್ತೆ ಅಂತೆಲ್ಲ ಹೇಳ್ತಾಯಿದ್ಲು. ಇವತ್ತು ಹೋಗೋಣ ಅಂತ ಹೇಳ್ದ ಅಂತಮ್ಮ ಎಲ್ಲ ಸರಿ ಅಂತೆ. ಆಮೇಲೆ ಯಾಕೋ ಬೇಡ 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 ಅಂತಂತೆ. ಅದಕ್ಕೆ ಅವನು ಹೇಳ್ತಾ ಇದ್ದ, ನೀನು ಅಂಗಡಿಗೆ ಹೋಗಿ ಚುಚ್ಚಿಸಲ್ಲ, ದೊಡ್ಡಮ್ಮನ ಕೈಯಲ್ಲೇ ಚುಚ್ಚಿಸ್ಬಿಡ್ತೀನಿ ಇರು ನಿಂಗೆ ಅಂತ ರೇಗಿಸ್ತಾ ಇದ್ದ ವಿಶ್ವ. ಹ್ಞೂ ಆಯ್ತು ಆಯ್ತು ಅಂತ ಅಂದ್ಕೊಂಡು ಇದ್ವಿ. ಬಟ್ ಲಾಸ್ಟ್ ಫೈನಲಾಗಿ ಅದನ್ನು ಚುಚ್ಚಿಸ್ಬಿಟ್ಟ. ತೋರಿಸ್ತೀನಿ ನಿಮಗೆ ನೆಕ್ಸ್ಟ್ ಇದೇ ವೀಡಿಯೋಲಿ ಕಂಟಿನ್ಯೂ ಆಗುತ್ತೆ ಅದು, ಹೆಂಗೆ ನಮ್ಮ ಆಂಟಿ ನನಗೆ ಮೂಗು ಚುಚ್ಚಿದ್ರು ಅಂತ ಅಂದ್ಬಿಟ್ಟು.
ಇದನ್ನ ಇಕ್ಬಿಡು.
ಯಾವ್ದನ್ನ?
ಇದನ್ನ.
ನಂಗೆ ಸ್ವಲ್ಪ ಜಾಗ.
ನೀಟಾಗಿ ಮಾಡಿದೀನಿ ಬಿಡಕ್ಕ, ಕೊಡ್ತೀನಿ.
ಮಾಡಿದ್ಯಾ ಎಲ್ಲದನ್ನು? ಈಗೆಲ್ಲ ರೆಡಿ ಆಯ್ತು, ಈಗ ಹೊರಡೋದು ಆರತಿ ಮಾಡಕ್ಕೆ. ನನ್ನ ತಮ್ಮನ ವೇಟಿಂಗ್ ಇಡಕ್ ಆಗ್ತಾ ಇಲ್ಲ.
ಒಂದ್ ಸೈಡಲ್ಲಿ ಹಾಕೋ, ಹಾಕ್ಲಾ ನೀಟಾಗಿ.
ಅಯ್ಯೋ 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 ಅಯ್ಯೋ, ಇಸ್ಕ್ ಇಸ್ಕ್ ಹಾಕ್ತಿರಲ್ಲ ಅವನ್ನ.
ಎಷ್ಟು ಕೆಜಿ ಅನ್ನಪ್ಪ ಅವನು?
ಒಂಬತ್ತು ಕೆ ಜಿ.
ಒಂಬತ್ತು ಕೆಜಿ ಬೇಡ.
ಇನ್ನಮ್ಮ.
ಒಂದು ನಿಮಿಷ ಒಂದು ವಾರ್ನಿಂಗ್ ಕೊಡೋಣ. ನೋಡ, ಇದ್ರಲ್ಲಿ ಎಷ್ಟು ಹೂವು ಆಯ್ತು ವಾಪಸ್ ಅಷ್ಟೇ ಹೂವು ಇರ್ಬೇಕು ಮನೆ ಬರೋಷ್ಟೊತ್ತಿಗೆ.
ಏನಂತ?
ತಲೆ ಮೇಲೆ ಅಲ್ಲ, ಕೈಯಲ್ಲೇ ಇಟ್ಕೋ. ಏನು ಹೋಗ್ಬಾರ್ದು ಇದ್ರಲ್ಲಿ, ಕೇಳುತ್ತಾ? ಬಂದಾಗ ಯಾವ್ದು ಬಂದಾಗ ಇಲ್ಲ ಅಂದ್ರೆ ನೋಡ, ಸೀದಾ ಹಂಗೆ ರೂಮ್ ಕಳಿಸ್ತೀನಿ.
ಹೆಂಗೆ ನಾವ್ ಹೆಂಗ್ ಬರ್ತೀರಿ ಇಲ್ಲಿ?
ದೇವ್ರು ಕಾಣಿಸಲ್ಲಂತೆ.
ಎಲ್ಲ ಇರ್ಬೇಕು ಅದ್ರಲ್ಲಿ. ಅದು
ಓ ರಾಮ,
ಅಡ್ಡಾಡ ಹಾಕಿ ಮುಟ್ಟಿಗೆ ಹಾಕ್ಬಿಡು, ಹೇಳ್ತೀನಿ ಫೋನ್ನ.
ಅವ್ರಿಗೆ ಬೇಕಾದ್ರೆ ಕೊಡುವ.
ನಿನ್ ಸೀರೆಕಾ ಕೇಸ್ ಹಾಕ್ಬಿಟ್ಟು ಅಂಟಿಸ್ಬಿಡ್ತೀರಿ, ಎಲ್ಲ ಕ್ಯಾಪ್ಚರ್ ಆಗ್ತೈತೆ.
ನಾನು
ವಿಹೋ ಹೆಂಗಿದೆ? ಕೊಡು, ನಾನು ಎತ್ಕೊಂತೀನಿ. ಕೊಡು, ನಾನು ಎತ್ಕೊಂತೀನಿ.
ಡಬಲ್ ಟ್ಯಾಪ್ ಎಲ್ಲ ಉದ್ರೋಯ್ತು. ದೊಡ್ಡದು ಎತ್ಕೊಂಡ್ಬಿಟ್ಟವಳೆ, ನಾನು ಮುದ್ದಿ ಸರ್ ಹಾಕೊಂಡು ಏನ್ ಮುತ್ತು ಮುತ್ತು ಕಾಣಿಸ್ಲಿ ಅಂತ.
ಆಯ್ತಕ್ಕ? ವಿಧಾನ್ವಿ ಕೊಡು, ಏ ಕೊಡು, ಏ ಕೊಡು, ನಮ್ದು ಕೊಡು.
ಬೊಂಬೆ ಜೊತೆಗೆ ಸರಿಯಾಗಿ ನಿಂತ್ಕೊಳ್ರಿ.
ಏ ಓರಿ ನೀವು ಆಂಟಿಗ್ಲು.
ನಮ್ದೆಲ್ಲ ಇಬ್ರು ಇಬ್ರು ಎತ್ಕೊಂಡ್ಬಿಟ್ಟವ್ರೆ.
ನಿಮ್ ಫೋಟೋ ಶೂಟ್ ಆಮೇಲೆ ಮಾಡಿರುತ್ತೆ, ನಡ್ರಿ ಫಸ್ಟ್.
ಲೇ, ನಮ್ಮಿಬ್ರು ಅವ್ರು ಎತ್ಕೊಂಡ್ಬಿಟ್ಟವ್ರೆ.
ಅಯ್ಯೋ ಯಾವ್ದೋ ಒಂದ್ ಎತ್ಕೊಂಡು ನಡೀರ.
ಬೇಡ ಹೋಗೋಣ.
ನಾನು ಅಲ್ಲೇ ತಲೆ ಮೇಲೆ ಇಲ್ಲಿ ಬನ್ನಿ.
ಬೇಡ ಹೋಗ್.
ನಾನು ತಲೆ ಮೇಲೇನೆ.
ಓ ನೀನೇನ್ ಸ್ಪೆಷಲ್ ಆಕಾಶದಿಂದ ಉದುರಿರೋಳ?
ಆಯ್ತು ನಡಿಯೋ, ಹಿಡ್ದಿಲ್ಲ. ಹ್ಞೂ ನಡ್ರಿ, ಇವ್ರು ಹಿಡ್ಕೊಂಡು ಇಲ್ಲೇ ಕುತ್ಕೊಬಿಡ್ತಾರೆ. ಅಲ್ಲ ಅನ್ಸ್ಕೊಳ್ಳಿಲ್ಲ ಅಂತ ನಡೀರಿ.
ಎಲ್ಲಿ ಬಿಸಾಕ್ತಿದ್ಯಾ? ಮುಂದೆ ಆದ್ರೆ ಇಲ್ಲಿ ಮುಂದೆ ನೋಡ್ಬೇಕು, ಸೈಡಲ್ಲ.
ನಮ್ಮ ಇಮಾನಿ ಅಕ್ಕಂಗೆ ಮೂಗ್ ಚುಚ್ಚಿದ್ರು ಇವಾಗ. ಇವಾಗ ನಮ್ ಶ್ರುತಿ ಅಕ್ಕ ರೆಡಿ ಆಗಿದ್ದಾಳೆ ಮೂಗ್ ಚುಚ್ಚಿಸ್ಕೊಳಕ್ಕೆ.
ನಮ್ಮ ವಿಶ್ವ ರಚ್ಚಿಗೆ ಎದ್ಬಿಟ್ಟಿದ್ದಾನೆ ರೋಬೋಟ್ ಚುಚ್ಚಿ ಚುಚ್ಚಿ ಅಂತ. ನೋಡೋಣ, ಭಯ ಆಗ್ತಾ ಇದೆ ನಂಗೆ.
ಚುಚ್ಚೋದು ಯಾರೆಲ್ಲ ಈಗ ಇಲ್ಲೊಳ್ಳೆ ಏರ್ಪಾಟ್ ಮಾಡ್ಕೊಂತಾಳೆ ಮೂಗ್ ಚುಚ್ಚಕ್ಕೆ. ಈಗ ಕೊಡಿಲಿ ಕೊಡಿಲಿ, ಅಲ್ಲ ತೋರ್ಸುವ ಸೂಜಿ ತೋರ್ಸಿ ಅಮ್ಮ ತಾಯಿ. ಈಗೊಳ್ಳೆ ಅಕ್ಕ, ಯಂತ್ರ ರೆಡಿ ಆಗಿದೆ. ಟಡನ್ ಟಡನ್.
ಗೂಗಲ್ ಮಾಡಿ ಚುಚ್ಚು.
ಓಹೋ ಕೊಡಲಿ
ಅವ್ವ, ನಂಗೆ ಭಯ ಆಗ್ತೈತೆ.
ಹಿಡ್ಕ.
ಏ ಬಾಯಿಂದ ಬಿಚ್ಕೊಂಡ್ಬಿಟ್ರಿ.
ಏಯ್ ಏಯ್, ಇವಳು ನಿಲ್ಸು ಅಪ್ಪ ಫಸ್ಟ್ ಹಾಸಿಗೆಯಿಂದ.
ಏನೋ ಸ್ಮೆಲ್ ಬರ್ತೈತೆ.
ಏ, ತುರ್ಕೊಳ್ಳೆ ರೊಚ್ಚಿ, ಹಿಡ್ಕೊ ರೊಚ್ಚಿ ಅವಳನ್ನ.
ಲಾಸ್ಟ್ ಆಪ್ಷನ್ ಅದೇ, ಹಿಡ್ಕೊಂಡು ಚುಚ್ಚೋದು. ಕಿಡ್ನಾಪ್ ಮಾಡೋ ಅಭ್ಯಾಸ ಐತದ.
ಏ, ಬಾತ್ರೂಮ್ ಏನೋ ಹೋಗೋಣ, ಸ್ಮೆಲ್ ಬರ್ತೈತೆ.
ಅಭಿ ಅಭಿ, ಸೀರೆ ಇರು. ರೊಚ್ಚು ರೊಚ್ಚು ಹಿಡ್ಕೊ ರೊಚ್ಚಿ ಅವಳನ್ನ.
ಏಯ್, ನೀನ್ ಅವ್ಳು ಹಿಡ್ಕೊ.
ಏ, ಅವಳ ಕೈ ಹಿಡ್ಕೊಳ್ಳ ಹಿಂದಕ್ಕೆ, ಅವಳ ಕೈ ಹಿಂದಕ್ಕೆ ಹಿಡ್ಕೊಳ್ಳ ಅಭಿ.
ಕೊಡ ಇಲ್ಲಿ.
ರೊಚ್ಚಿ ಹಿಡ್ಕೊ ರೊಚ್ಚು.
ಕೊಡ ಇಲ್ಲಿ.
ವಿಮಾನಕ್ಕ ಬಂದ?
ಕೈ ಚುಚ್ಚಿಗೆ ಹಾಕ್ಬಿಟ್ರೆ ಅಂತ ಅಷ್ಟೇ.
ವಿಮಾನಕ್ಕ ಮೂಗ್ಬಟ್ಟು ಎತ್ಕೊಂಬ ಬೇಗ. ಏ, ಇವ್ಳು ಯಾರು ಇವಳು ಫೋನ್ ನೋಡ್ಕೊಂಡು ಕೊಡಿ ಮೂಗ್ಬಟ್ಟು, ಬಾ ಬೇಗ.
ಕೈ ಗಟ್ಟಿ ಕೈ ಗಟ್ಟಿ ಹಿಡ್ಕೊ.
ಲೈಟ್ ಐರೆ.
ಇಲ್ಲ ಮಮ್ಮಿ, ಮಮ್ಮಿ ಬಿಸಿ ಮಾಡ್ಕೋ.
ಅಮ್ಮ, ಸುತ್ತು ಅಲ್ಲೋಡು, ಕಲರ್ ಹೆಂಗಾಗೈತೆ.
ಇನ್ನೊಂದ್ ಸ್ವಲ್ಪ ಬಿಸಿ ಮಾಡ್ಕೊ.
ನೀನು.
ಬಿಸಿ ಇಟ್ರೆ ಇದಾಗುತ್ತೆ.
ಬೇಗ ಹೋಗುತ್ತೆ, ಇಲ್ಲಾಂದ್ರೆ ನೋಡು ನನ್ಕೆ ನೋಡು.
ಇರು ಇರು, ಚುಚ್ಚೋರ್ ಹೆಂಗೋ ಚುಚ್ತಾರಿದೆ ನೀನು. ಏ, ನೀನ್ ಬ್ಯಾಗ್ ಮುಚ್ಕೊಂಡು ಹಿಡ್ಕೊಳ್ಳೆ.
ಏ, ಬಿಸಿ ಮತ್ತೆ ಬೊಬ್ಬೆ ಬರುತ್ತೆ. ನಂಜಾಗ್ಬಾರ್ದು ಸುಡೋದು.
ಕೈ ಹಿಡ್ಕೊ ರೊಚ್ಚು ನೀನು.
ಕೈ ಗಟ್ಟಿ ಹಿಡ್ಕೊ, ಎಷ್ಟು ಗಟ್ಟಿ ಆಗುತ್ತೆ ಅಷ್ಟು ಗಟ್ಟಿ ಹಿಡ್ಕೊ.
ಇರಪ್ಪ ಇರಪ್ಪ, ಆಗೋಯ್ತು ಇರಪ್ಪ.
ಹೋಗಲೆ ಮಾಡೆ ಮಾಡೆ ನನ್ನೇ ಇಲ್ವಾ?
ಅಷ್ಟೇ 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 ಆಗೋಯ್ತು. ಹೊಂಟೋಯ್ತು ಹೊರಗಡೆ. ಅಷ್ಟೇ ಅಮ್ಮ, ಹೋಯ್ತು ಹೋಯ್ತು ಹೊರಗಡೆ.
ಏನಪ್ಪ?
ಯಾಕೆ ಪಾಡು?
ಹೋಯ್ತು ಹೋಯ್ತು ಹೋಯ್ತು, ಬಂದ್ಬಿಡ್ತು, ಆಚೆ ಬಂದ್ಬಿಡ್ತು.
ಇದು ತು- ಬರ್ಲಿಲ್ವಾ?
ಇರಪ್ಪ ಇರಪ್ಪ.
ಬಂದ್ಬಿಡ್ತು ಬಂದ್ಬಿಡ್ತು.
ಬಾಯ್.
ಮಮ್ಮಿ, ಆ ಕಡೆಗೆ ನಾವು ಚುಚ್ತಾ ಇತ್ತು.
ಕೈಗೆ ಕೈಗೆ.
ಬಂದೈತೆ.
ಬಿಡೆ, ತುಪ್ಪಟ ಬಿಡೆ ಇದನ್ನ.
ಏ, ಬೇಡ ಬೇಡ, ಇರು ಇರು ಇರು.
ಅಷ್ಟೇ ಅಷ್ಟೇ ಅಷ್ಟೇ, ಆಗೋಯ್ತು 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 ಆಗೋಯ್ತಮ್ಮ, ಆಗೋಯ್ತು ಆಗೋಯ್ತು ಆಗೋಯ್ತು.
ನಂಗೆ ನೋವಾಗ್ತೈತೆ.
ನಿನ್ ಹೆರಿಗೆ ಆದಾಗೂ ಇಷ್ಟೆಲ್ಲ ಇದು ಮಾಡಿಲ್ಲ. ನಿನ್ ಹೆರಿಗೆ ನಾವು ಕಾಣ್ ನಾವು ನೋಡಿಲ್ಲ, ಅದಕ್ಕೆ.
ಏನ್ ಲಾಜಿಕ್ ಕೊಡ್ತೀನಿ?
ರೋಚನ್ ರೋಚನ್ ಮಾತುಗಳು ಹೇಳೋದು ದೇವ್ರೇ.
ಆಗೋಯ್ತು ಆಗೋಯ್ತು ಆಗೋಯ್ತು.
ಮಮ್ಮಿ, ಈ ಕಡೆ ಆ ಕಡೆ ಚುಚ್ತೈತಾ ಅಂತ.
ಬಂದೈತೆ.
ಅಲ್ಲ, ಈ ಇದಕ್ ಚುಚ್ಚುತ್ತಾ ಅಂತ.
ತಿರ್ಸ್ತೀನಿ ನೋಡ್ದೋಡಮ್ಮ ಒಂಚೂರು ಮೇಲಿಂದ.
ಅಮ್ಮ, ಅದೆಲ್ಲ ಚುಚ್ತೈತೇನೋ ಪಾಪ ಅವ್ರಿಗೆ. ಚುಚ್ತಾ ಇಲ್ವಾ?
ಅಲ್ಲ, ಗಟ್ಟಿ ಹಿಡ್ಕೊ, ಗಟ್ಟಿ ಹಿಡ್ಕೊ.
ಗಟ್ಟಿ ಹಿಡ್ಕೊ, ಗಟ್ಟಿ ಹಿಡ್ಕೊ.
ಒಮ್ಮೆ ಆ ಕಡೆ ಚುಚ್ತಾ ಅಂತ.
ಆ ವಿಡಿಯೋ ನಾನು ನೋಡ್ಬೇಕು ವಿಷಯ.
ಅಯ್ಯೋ
ನೋಡಿ, ಹೆರಿಗೆ ಎರಡು ಟೈಮ್ ಹೆರಿಗೆ ಮಾಡ್ಕೊಂಡು ಹೋಗು.
ಹ್ಮ್ ಆಗೈತೆ ಆಗೈತೆ, ಬಂದೈತೆ ಬಂದೈತೆ ಬಂದೈತೆ.
ಮಲಗಿಸ್ಬಿಟ್ಟು ಕುಯ್ದ್ಬಿಟ್ಟು ಇದ್ ಮಾಡಾಕವ್ರೆ.
ಇಮಾನಿ, ನೀನು ಸುಮ್ಮನೆ ಹೋದ್ರೆ ಇಲ್ಲಿಂದ ಸರ್.
ಏ
ಕುತ್ಕೊಂತದಳಮ್ಮ, ಕುಣ್ಸ್ಬೇಕಾ?
ಬಂತು ಬಂತು, ಕೂತ್ಕೊಂತ.
ಕೊಡೋಬೇಕಾ? ನಾನು ವಿಡಿಯೋ ಮಾಡ್ತೀನಿ, ಅದೇನೋ ಹೆಲ್ಪ್ ಮಾಡು.
ಇರಿ ಇರಿ ಇರಿ, ತಲೆ ಹಾಕದು.
ಹ್ಮ್ ಆಗೋಯ್ತಮ್ಮ, ಆಗೋಯ್ತು.
ನೀನ್ ಬಾಯ್ ಕಡೆ ಹೋಗ್ ಮಾಡೋ.
ಓಲೆ ಹಾಕೋದಷ್ಟೇ ಬಾಕಿ. ಅಷ್ಟೇ.
ಎಳಿಬೇಕಾದಳಮ್ಮ? ಒಂಚೂರು ಹಿಂಗೆ ತಿರ್ಗ್ತೇನೆ ನೋಡಿ, ಸ್ವಲ್ಪ ಲೂಸ್ ಆಗ್ತೈತೆನ. ಹ್ಮ್ ಬಂದ್ಬಿಡ್ತಾಕ ಕೊಡ.
ಆಯ್ತು ಆಯ್ತು ಆಯ್ತು.
ಇಲ್ಲ ಇಲ್ಲ, ಹಿಡ್ಕೊ ಹಿಡ್ಕೊಳ್ಳೋ ಇದು.
ಸೂಪರ್ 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 ಸೂಪರ್. ಏ ಹ್ಯಾಪಿ ವಿಡಿಯಪ್ಪ.
ತಿರುಗು.
ಹಿಡ್ಕ.
ಅವಳಕ್ ಮಾತ್ರ ಹೆಂಗ್ ಬಂತದ?
ಅದು ಕಷ್ಟ ಬೀಳ್ಬೇಕು.
ಡ್ರಾಪ್ಸ್ ಎತ್ಕೊಂಡು ಹೋಗು ನಾನು.
ಆಗೋಯ್ತಮ್ಮ, ಆಗೋಯ್ತು.
ಬೆಳಗ್ಗೆ
ಮಗು ಆಯ್ತು, ಹೆಣ್ಮಗು ಆಯ್ತು,
ಹ್ಮ್ ತಳ್ಬಿಡು, ಮೇಲಕ್ಕೆ ತಳ್ಬಿಡು, ಮೇಲಕ್ಕೆ ಇರ್ಲಿ, ಮೇಲಕ್ಕೆ ಇರ್ಲಿ ಇರು.
ಇರು ಇರು ಇರು.
ಹೆಣ್ಮಗು ಆಯ್ತು ಫಸ್ಟ್.
ಕೊಬ್ಬರಿ ಎಣ್ಣೆ ಇಕ್ರಿ.
ತಿರುಗ್ತೈತೆ.
ಹ್ಮ್
ಖುಷಿನಾ?
ಅಕ್ಕ ಹೆಂಗ ಅನ್ಸ್ತೈತೆ?
ನಿನ್ ಹೆರಿಗೆ ಆಗಿದ್ರು ನೋಡಿ ಹಿಂಗ್ ಇರ್ತಾ ಇತ್ತು.
ಅಲ್ಲ,
ಪಕ್ಕದಾಗ ನಿನ್ ಗಂಡ ನಿನ್ ಕೈ ಹಿಡ್ಕೊಂಡು ಬಂತು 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 ಮಗು ಬಂತು ಮಗು ಬಂತು ಅಂತ.
ಏ ಸಗದ ಕಾಣಿಸ್ತೈತೆ ಅಕ್ಕ ರೆಡ್ಡು.
ಮಮ್ಮಿ, ಸೊಟ್ಟ ಚುಚ್ಚಿದ್ಯಾ?
ಸೊಟ್ಟೆ ತುಚ್ಚಿದ್ರೆ ಅದು ಮೂಗ್ಬಟ್ಟು ಮೇಲೆ ಬರುತ್ತೆ.
ಮಾರ್ಕೆಲ್ಲ ಐತೆ, ಅವಳ ಚುಚ್ಚಿದ್ಯಾ?
ಎಲ್ಲದೆ?
ನೋಡಿ, ನಿನ್ ಮಗನ್ ಖುಷಿ ನೋಡಲ್ಲಿ.